Hi hello good morning ಎಲ್ಲರಿಗೂ ಶುಭೋದಯ. ಇವತ್ತು ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನನ್ನ ಮಗನ ಬರ್ತಡೇ ಇದೆ. ಈಗಷ್ಟೇ ಎದ್ದಿದ್ದೀನಿ. ಏನೇನು ಆಗುತ್ತೆ, ಹೇಗೆ ನಡೆಯುತ್ತೆ ಅವನ ಬರ್ತಡೇ ಅಂತ ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ. ಸೊ ಏನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡಲ್ಲ. ಸೊ ಸೆಲೆಬ್ರೇಟ್ ಮಾಡೋ ಟೈಮಲ್ಲೆಲ್ಲ ಮಾಡಿದ್ದೀವಿ. ಈಗ ಸಿಂಪಲ್ಲಾಗಿ ಬರ್ತಡೇನ ಇವತ್ತಿನ ದಿನ ಸಿಂಪಲ್ಲಾಗಿ ಬರ್ತಡೇನ ಆಚರಣೆ ಮಾಡ್ತಾಯಿದ್ದೀವಿ. ಅದರಲ್ಲೂ ಈ ಮಳೆ ಅಂತೂ ಬಿಡ್ತಾನೇ ಇಲ್ಲ. ನೋಡಿ ಯಾವ ಥರ ಹನಿತಾನೇ ಇದೆ, ಹನಿತಾನೇ ಇದೆ. ಬಟ್ಟೆ ಎಲ್ಲ ಒಂದು ಒಣಗಿಲ್ಲ. ಇನ್ನು ಈ ಕಡೆ ಸ್ಕೂಲ್ ಬ್ಯಾಗು, ಲಂಚ್ ಬ್ಯಾಗು ಎಲ್ಲ ಹಾಕಿದ್ದೆ. ಮಳೆ ಬರ್ತಾನೇ ಇದೆ. ಮಳೆ ಇದ್ದರೆ ಏನು ಮಾಡೋದಕ್ಕೂ ಮನಸ್ಸೇ ಇರಲ್ಲ. ನಿನ್ನೆ ಬೆಳಗ್ಗೆ ಶುರುವಾಗಿದ್ದ ಮಳೆ ಇವತ್ತಿಗೂ ಸಹ ನಿಂತಿಲ್ಲ. ಇನ್ನು ಬರ್ತಡೇ ಅಲ್ವಾ, ಏನು ಮಾಡ್ತಿದ್ದಾರೆ ಅಂತಂದರೆ ನೋಡಿಸ್ತೀನಿ ಬನ್ನಿ. ಸೊ ಈಗ ಎದ್ದಿದ್ದೀವಿ. ಇವರು ಸಾಹೇಬ್ರು ಮಾತ್ರ ಸೆವೆನ್ ಓ ಕ್ಲಾಕಿಗೆ ಎದ್ದಿದ್ದಾರೆ ನೋಡಿ, ಆಟ ಆಡ್ತಾ ಇದ್ದಾನೆ. ಆಟ. ಹಾಯ್ ಪುಟ್ಟು ಮಗನೇ, ಹ್ಯಾಪಿ ಬರ್ತ್ಡೇ,
Happy birthday.
Happy birthday ಹೇಳಿ, thank you ಹೇಳು.
Thank you.
ಹಾಂ,
Thank
thank you mummy ಅನ್ನ.
thank you, mommy.
Thank you, welcome. ಇವಳು ಸೆವೆನ್ ಓ ಕ್ಲಾಕಿಗೆ ಎದ್ದಿದ್ದಾಳೆ ಮಗಳೂ ಸಹ. ಎಫ್ ಎ ಟು ಟೆಸ್ಟ್ ಇದೆ. ಸೊ ಈಗ ಓದ್ಕೊಂಡು ಇವನು ಕಾಟ ಕೊಡ್ತಾ ಇದ್ದ ಅಂತಂದ್ಬಿಟ್ಟು ಇದು ಮಾಡ್ತಿದ್ದಾಳೆ, ಎದ್ದು ಆಟ ಆಡ್ತಿದ್ದಾಳೆ. ಸೊ ಇಬ್ಬರೂ ಸಹ, ಇಬ್ರಿಗೂ ಟೆಸ್ಟ್ ಇದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಬ್ರಿಗೂ ಟೆಸ್ಟ್ ಇದೆ ಅಲ್ಲ ಮಗನೇ, ಇಬ್ರಿಗೂ ಟೆಸ್ಟ್ ಇದೆ. I hope ಚೆನ್ನಾಗಿ ಮಾಡ್ತಾರೆ, ಯಾಕಂದರೆ ತ್ರೀ ಡೇಸಿಂದ ರಜೆ ಇದ್ದಿದ್ದಕ್ಕೆ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾಳೆ ಇವಳು. ಇವನು ಪ್ರಿಪೇರ್ ಆಗಿದ್ದಾನೆ ಮಗನೇ, ಟೆಸ್ಟಿಗೆ ಪ್ರಿಪೇರ್ ಆಗಿದೆಯಾ? ಹಾಂ, ಚೆನ್ನಾಗಿ ಮಾಡ್ತೀಯ ಟೆಸ್ಟು? ಯಾರಪ್ಪ ಸ್ಕೂಲಲ್ಲಿ ಚೆನ್ನಾಗಿ ಓದೋದು?
ನಾನು ನಾನೇ.
ಹಾಂ, ನೀನೇನಾ? ನೋಡೋಣ ನೋಡೋಣ ಟೆಸ್ಟಲ್ಲಿ ಯಾವ ಥರ ರ್ಯಾಂಕ್ ಬರ್ತದೆ ಅಂತ ಚಿನ್ನು. ಹಾಂ, ಸೊ ಏನು ಬೇಕು ಸ್ಪೆಷಲ್ ನಿನಗೆ ಇವತ್ತು? ಬಾಕ್ಸ್ಗೆ ಏನು ಮಾಡಲಿ? ಚಿತ್ರಾನ್ನ? ಅಯ್ಯಯ್ಯೋ, ಹೆವಿ ಬೋರು ಚಿತ್ರಾನ್ನ, ವೆರಿ ವೆರಿ ಬೋರು. ನನ್ನ ಚಿತ್ರಾನ್ನ ನನಗಂತೂ ಇಷ್ಟನೇ ಆಗಲ್ಲ ಬೆಳಗ್ಗೆ ಹೊತ್ತು. ಇಷ್ಟ ಆಗುತ್ತೆ. ಸೊ ನನಗಂತೂ ಏನಾದರೂ ಸ್ಪೆಷಲ್ ಡೇ ದಿವಸ ಚಿತ್ರಾನ್ನ ಮಾಡೋದಕ್ಕೆ ಇಷ್ಟ ಆಗಲ್ಲ. ಮುದ್ದು, ಬೇರೆ ಆಪ್ಷನಲ್ ಇಲ್ವಾ? ಬೇರೆ ಏನು ಬೇಕು?
ನಂಗ ಚಿತ್ರಾನ್ನ.
ಹಾಂ, ಚಿತ್ರಾನ್ನನೇ ಬೇಕಾ ಬಾಕ್ಸ್ಗೆ? ಇವತ್ತು ನನ್ನ ನಿನ್ನ ಬರ್ತಡೇ ಕಣೋ, ಏನಾದರೂ ಸ್ಪೆಷಲ್ ಕೇಳೋ. ಹಾಂ
ಮಮ್ಮಿ ತಿಂದ ದಾರ ಒಂದೈತೆ.
ಹ್ಞೂ ಮಗನೇ, ನಿನ್ನ ಬರ್ತಡೇ ಅಲ್ವಾ ಇವತ್ತು, ಏನಾದರೂ ಸ್ಪೆಷಲ್ ಕೇಳೋ. ಏನು ಬೇಕು ನಿನ್ಗೇನು ಬೇಕು ಮಗನೇ?
ಕೇಸರಿ ಬಾತ್.
ಕೇಸರಿ ಬಾತ್ ಅಂತೆ. ನಿನಗೆ?
ನನ್ನ ಚಿತ್ರಾನ್ನ.
ಹಾಂ, ಒಳ್ಳೆ ಚಿತ್ರಾನ್ನದ ಕತೆ ಇದು. ಅವನಿಗೆ ಸ್ಪೆಷಲಿ ಚಿತ್ರಾನ್ನ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸೊ ಏನು ಡಿಸೈಡ್ ಆಗಿರಲಿಲ್ಲ ನಾನು. ಸೊ ನೋಡೋಣ. ಸೊ ಚಿತ್ರಾನ್ನ ಅಂತೂ ಮಾಡಲ್ಲ ಇವತ್ತು. ಬರ್ತಡೇ ಸ್ಪೆಷಲ್ ಯಾರಾದರೂ ಏನು ಅನ್ಕೊಳ್ತಾರೆ, ಚಿತ್ರಾನ್ನ ಈ ಬರ್ತಡೇ ಟೈಮಲ್ಲೂ ಚಿತ್ರಾನ್ನ ಮಾಡವ್ರೆ ಅಂತ ಅನ್ಕೊಳ್ತಾರೆ. ಸೊ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ನೋಡೋಣ. ನನ್ನ ಮಗನ ಬರ್ತಡೇ ಯಾವ ಥರ ನಡೆಯುತ್ತೆ ಅಂತ ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ನೋಡ್ಸ್ಕೊಡ್ತೀನಿ. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ, ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಹೈ ಪಾಯಿಂಟ್ಗಳನ್ನು ಕೊಡೋದು ಮರಿಬೇಡಿ. So welcome to our channel. ಇವತ್ತು ನಮಗೆ ಸ್ಪೆಷಲ್ ಡೇ, ನನ್ನ ಮಗನ ಬರ್ತಡೇ ಅಲ್ವಾ. ಸೊ ಹಾಗಾಗಿ ನಾನಿಲ್ಲಿ ಜಾಮೂನ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಬಾಕ್ಸ್ಗೂ ಸಹ ಎತ್ಕೊಂಡು ಹೋಗ್ತಾರೆ. ಸೊ ಜಾಮೂನು ಮತ್ತು ಪೂರಿ ಮತ್ತು ಸಾಗು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಗು ಎಲ್ಲ ಆಲ್ರೆಡಿ ಆಲ್ಮೋಸ್ಟ್ ಆಗಿದೆ, ಕುದಿಯಲ್ಲಿ ಇಟ್ಟಿ ಇಟ್ಟಿದ್ದೀನಿ. ಇವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಟೈಮೇ ಆಗೋಯಿತು. ನಾನಂತೂ ಏನು ರೆಕಾರ್ಡೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಕಾಣ್ತಿರ್ತಾನೆ ಅವನು ರೆಡಿ ಮಾಡಿದ್ರೆ ಇಷ್ಟೊತ್ತು ಕಾಣ್ತಿರ್ಲಿಲ್ಲ ಚಿನ್ನ.
ಸೊ ನೋಡಿ, ನಾ ಅವನ ಫ್ರೆಂಡ್ಗೆ ಚಾಕ್ಲೇಟ್ ಕೊಟ್ಬಿಟ್ಟು ಬರೋಣ ಅಂತ ಹೋದ.
ಹ್ಯಾಪಿ ಬರ್ತಡೇ ಮಗನೇ.
ನೋಡಿ, ಇಬ್ಬರೂ ಸಹ ರೆಡಿಯಾಗಿದೆ. ಇದು ಇವತ್ತಿನ ನನ್ನ ಮಗನ ಬರ್ತಡೇಯ ಔಟ್ಫಿಟ್ ಅಂತಲೇ ಹೇಳ್ಬೋದು.
ಇಲ್ಲಿ ಹ್ಯಾಪಿ ಬರ್ತಡೇ. Thank you ಹೇಳ್ಬೇಕು.
ಚಾಕ್ಲೇಟು ಸ್ಕೂಲಲ್ಲೂ ಸಹ ಚಾಕ್ಲೇಟ್ಸ್ ಏನೋ ಕೊಡೋದಕ್ಕೆ ತಗೊಂಡಿದ್ದಾನೆ.
ಬಾಯ್.
ಸೊ ಈಗ ಇವರಿಗೆ ಸ್ಕೂಲ್ಗೂ ಸಹ ಟೈಮ್ ಆಗಿದೆ. ಮಳೆ ಬೇರೆ ನೋಡ್ತಾ ಇರ್ಬೋದು, ಹನಿತಾನೇ ಇದೆ. ಸೊ ಹೋಗ್ತಿದ್ದಾರೆ ಇವರು ಸಹ. ಮಕ್ಕಳು ಸಹ ಸ್ಕೂಲ್ಗೆ ಹೋದ್ಮೇಲೆ ಒಂದು ಸ್ವಲ್ಪ ರಾಗಿ ತೊಳೆದು ಒಣಗಾಕೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡು ಮೇಲೆ ಬಂದಿದ್ದೀವಿ. ಇದು ನಮಗೆ ರೇಷನ್ ಅಂದರೆ ಸೊಸೈಟಿಯಲ್ಲಿ ಕೊಟ್ಟಿರುವ ರಾಗಿ ಆಗಿರುತ್ತೆ. ಅದಕ್ಕೆ ನಾವು ಕ್ಲೀನಾಗಿ ನೀಟಾಗಿ ಫಸ್ಟು ನೀರಲ್ಲಿ ಒಂದೆರಡು ಮೂರು ಸಲ ತೊಳ್ ತೊಳಿತೀವಿ. ಸೊ ನಾನು ಸ್ವಲ್ಪ ಬೆಳಗ್ಗೆನೇ ಹಾಕಿದ್ದೆ, ಈಗ ತಿರುಗಿಸ್ಕೊಡೋಣ ಅಂತ ಬಂದಿದ್ದೀನಿ ಅಷ್ಟೇ. ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟು ನೀರೆಲ್ಲ ಡ್ರೈ ಆಗಿದೆ. ಈಗ ಇದನ್ನೆಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ಆಮೇಲೆ ಮಿಷಿನ್ಗೆ ರಾಗಿ ಹಾಕಿಸ್ಕೊ ಬರಬೇಕು. ಹಾಗೆ ಸ್ವಲ್ಪ ಬಿಸಿಲು ಬಂದಿದ್ದ ಕಾರಣ ನಾನು ಬಟ್ಟೆಗಳನ್ನೂ ಸಹ ವಾಶ್ ಮಾಡಿ ಹಾಕಿದ್ದೀನಿ. ಸೊ ಮಳೆ ಬರೋಷ್ಟು ಚಾನ್ಸಸ್ಸು ಸಹ ಇದೆ. ಸೊ ಬೇಗ ಎತ್ಬಿಡೋಣ ಅಂದ್ಬಿಟ್ಟು ತಿರುಗಿಸಿ ತಿರುಗಿಸಿ ಕೊಡ್ತಾಯಿದ್ದೀನಿ ರಾಗಿನ. ಮತ್ತು ಒಂದು ಸ್ವಲ್ಪ ಬಟ್ಟೆಗಳು ಸಹ ಮಿಷಿನ್ಗೆ ಹಾಕಿದ್ದೀನಿ. ಇನ್ನು ಸ್ವಲ್ಪ ಒಗ್ದಿರೋವನ್ನೆಲ್ಲ ಇಲ್ಲಿ ತಂದು ಒಣಗು ಸಹ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಬಿಸಿಲಿದೆ. ಇದೆಲ್ಲ ಮತ್ತೆ ಈವ್ನಿಂಗು ಮಳೆನೇ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಅಲ್ಲಲ್ಲಿ ಮೋಡಗಳು ಸಹ ಯಾವ ಥರ ಇದೆ, ಎಷ್ಟು ಚೆನ್ನಾಗಿ ಬಿಸಿಲು ಬಂದಿದೆ ಅಂತಲೂ ನೀವು ನೋಡ್ಬೋದು. ಇಷ್ಟು ಬಿಸಿಲಿದ್ರೆ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ಮಳೆ ಖಂಡಿತ ಬರುತ್ತೆ ಅಂತ. ಮಗ ಮತ್ತು ಮಗಳು ಇಬ್ಬರು ಸಹ ಸ್ಕೂಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾರೆ. ಇವತ್ತಂತೂ ಟೈಮೇ ಹೋಗಿದ್ದೆ ಗೊತ್ತಾಗಲಿಲ್ಲ, ತುಂಬ ಕೆಲಸ ಇತ್ತು. ಮತ್ತು ಮಾರ್ಕೆಟ್ಗೆ ಹೋಗಿದ್ನಲ್ಲ, ಸೊ ತರಕಾರಿಗಳೆಲ್ಲ ತಗೊಂಬಂದಿದ್ದೆ, ಅವನ್ನು ಸಹ ಎತ್ತಿಡೋಕ್ಕಾಗಲಿಲ್ಲ, ಅಷ್ಟು ಇವತ್ತು ಬ್ಯುಸಿ ಆಗೋಗ್ಬಿಟ್ಟಿದ್ದೆ. ಸೊ ನೋಡಿ, ಎಲ್ಲ ಆಗಿಂದಾಗೆ ಇದೆ. ಈಗ ಇವರೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು ನನಗೆ. ಸೊ ಹಣ್ಣುಳ್ಳಿಕಾಯಿ ಬೀಜನೂ ಸಹ ನಾನಿಲ್ಲಿ ಬಿಡಿಸ್ಕೊಳ್ತಾ ಇದ್ದೀನಿ ಇವತ್ತಿನ ಸಾಂಬಾರು ರೆಸಿಪಿಗೆ. ಇನ್ನೇನು ನಾವೇನು ನಾನ್ ವೆಜ್ ತಿನ್ನೋಂಗಿಲ್ಲ, ಶ್ರಾವಣ ಅಲ್ವಾ, ಸೊ ಹಾಗಾಗಿ ತಿಂತಾ ಇರಲಿಲ್ಲ. ಸೊ ಹಾಗಾಗಿ ಬೀಜ ಬಿಡಿಸ್ಕೊಂಡು ಸ ಮಸಾಲೆ ಇಟ್ಟು ಸಾರು ಮಾಡೋಣ ಅಂತ ನಾನಿಲ್ಲಿ ಎಲ್ಲ ನೀಟಾಗಿ ಬಿಡಿಸ್ಕೊಡ್ತಾ ಇದ್ದೀನಿ.
ಇನ್ನು ಒಬ್ಬಟ್ಟು ಆ ಥರದ್ದು ಏನಾದರೂ ಸ್ವೀಟ್ ಐಟಮ್ಸ್ ಮಾಡೋಣ ಅಂತಂದರೆ ಮೊನ್ನೆ ವರಲಕ್ಷ್ಮಿ ಹಬ್ಬಕ್ಕೆ ಮತ್ತು ನಾವು ಶ್ರವಣ ಹೋಗಿದ್ರಲ್ಲ ಆವತ್ತೆಲ್ಲನೂ ಸಹ ಮಾಡಿದ್ದೀವಿ. ಮನೆ ದೇವ್ರ ದೇವಸ್ಥಾನಕ್ಕೆ ಹೋದಾಗೆಲ್ಲ ಮಾಡಿದ್ದೀವಿ. ಸೊ ನನ್ನ ಮಗನಿಗೆ ಜೋಳ ಅಂದರೆ ತುಂಬ ಇಷ್ಟ, ಅದನ್ನು ಸಹ ಅವನಿಗೆ ಬೇಯಿಸ್ಕೊಡೋಣ ಅಂತಲೂ ತಂದಿದ್ದೀನಿ. ಆ್ಯಕ್ಚುಲಿ ತುಂಬ ಜನನ ಕರೆದು ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಆವತ್ತಿನ ದಿನ ತುಂಬ ಅಂದರೆ ತುಂಬ ಮಳೆ ಇತ್ತು. ಹಾಗಾಗಿ ಸಿಂಪಲ್ಲಾಗಿ ನಾನು ಬರ್ತಡೇನ ಮುಗಿಸ್ಕೊಂಡೆ. ಎಲ್ಲರೂ ಕೇಳ್ತಾಯಿದ್ರು, ಯಾಕೆ ನಿಮ್ಮ ಮಗನ ಬರ್ತಡೇ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ. ನನ್ನ ಫ್ರೆಂಡ್ಸ್ಗಳು ಕೇಳ್ತಾಯಿದ್ರು. ಸೊ ಹಾಗಾಗಿ why not ಮಾಡಬಾರ್ದು, ಯಾಕೆ ಮಾಡಬಾರ್ದು ಅಂತ. ಸೊ ನಾನು ಇವತ್ತು ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ. ಸಿಂಪಲ್ಲಾಗಿ ನಾನು ಬರ್ತಡೇ ಮಾಡ್ಕೊಂಡಿತ್ತು, ಹಾಗಾಗಿ ನಾನು ಅದನ್ನು ಪೋಸ್ಟ್ ಮಾಡಿಲ್ಲ. ಸೊ ಎಲ್ಲರ ಖುಷಿ ಯಾಕೆ ನಾನು ಮಾ ಅಡ್ಡ ಮಾಡಬೇಕು ಅನ್ನೋದಕ್ಕೋಸ್ಕರ ಇವತ್ತು ನಾನು ಇವತ್ತು ನಾನು ಈ ವಿಡಿಯೋನ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ.
ಬಂದು.
ಹಾ ಗೋ ಬಂದಿತ್ತು.
Happy birthday to you.
ಒಂದೊಂದು ಇರೋದೇ ಇಲ್ಲ, ಒಂದೊಂದ್ಸಲಿ ಸೀದಾ ಬಿಡ್ತವೆ ಅವಂಗೆ ಒಂದೊಂದ್ಸಲಿ.
Happy birthday to you. Happy birthday to you.
Happy birthday to you.
ಅಷ್ಟೇನಾ ರೀ ಅವು?
Pratham Surya.
Happy birthday Pratham Surya.
Birthday
Birthday to you, happy birthday to you Pratham Surya, happy birthday to you.
Pratham Surya.
Cut ಮಾಡು ಮಗನೇ.
Cut ಮಾಡು, ಕಟ್ ಮಾಡು.
Happy birthday to you, happy birthday to you.
May God bless you, many, many bless you.
ಹಾ, ನೀ ತಂದು ಕೊಡು.
Wish you happy birthday to you.
ಹಂಗಲ್ಲ ಹಂಗಲ್ಲ.
ಅವನು ಫಸ್ಟ್
ಹಾಂ.
ಅವಳು ಹಣ್ಣುಳಿಕಾಯಿ ಬೀಜ ಬಿಡಿಸಿದ್ರವಲ್ಲ, ಅದು ಸಾರು ಮಾಡಿ ಮತ್ತು ಮುದ್ದೆ ಮಾಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ಮಗನ ಬರ್ತಡೇ ಸೆಲೆಬ್ರೇಷನ್ದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. Thank you, thank you all, bye bye, take care.